ದಯಮಾಡಿ ಅದನ್ನ ಓಪನ್ ಮಾಡೋ ಮುಖಾಂತರ ನಾವು ಅದನ್ನ ನಮಗೆ ಅರ್ಪಣೆ ಮಾಡಿದ್ದೇವೆ. ದಯವಿಟ್ಟು.
ಕನ್ನಡ ಹಿಂದಿನ ಹಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸೆಳಗಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.
ಬೆಳಗಾವಿಯಿಂದ ನಾವು ಅವರದೇ ಭಾವಚಿತ್ರ ಇರುವ ಒಂದು my stamp ಅನ್ನು ನಾವು ಮಾಡಿ ಈ ಒಂದು ಸಣ್ಣ ಉಡುಗೊರೆಯನ್ನು ನಾವು ಖ್ಯಾತ ಸಾಹಿತಿಗಳಾದ ಕುಂ.ವೀರಭದ್ರಪ್ಪ ಸರ್ ಅವರಿಗೆ ನೀಡಲಿದ್ದೇವೆ.
ಹರಿಸಿರುವ ಕಾಯಕ ಏರಿದ ಚಪ್ಪಾಳೆ, ಗಡಿಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ, ಚಪ್ಪಾಳೆ, ಚಪ್ಪಾಳೆ.
ನನ್ನ ಹಳೆಯ ವಿಳಾಸ ಏನಿದೆ, ಅಂಚೆ ಕಚೇರಿಯ ಬಳಿ ಅಂತ ಒಂದು ವಿಳಾಸ. ಯಾಕಂದ್ರೆ ನಮ್ಮ ಮನೆ ಪಕ್ಕನೇ ಅಂಚೆ ಕಚೇರಿ. ರಾಮಣ್ಣ, ಆಮೇಲೆ ಚನ್ನಬಸಯ್ಯ, ಹೀಗೆ ಅನೇಕ ಜನ post man, ಅಂಚೆಯ ಅಣ್ಣ ಅಂತ ಒಂದು ದಿನಕರ ದೇಸಾಯಿ ಅವರದ್ದು ಒಂದು ಕವಿತೆ ಇದೆ. ಡಾಕನ ಡಾಕಾಯ ಅಂತ ಒಂದು ಹಿಂದಿ ಹಾಡು ಕೂಡ ಇದೆ. ಆಮೇಲೆ ಗೇಬ್ರಿಯಲ್ ಮಾರ್ಕೇಜ್ ಅಂತ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಕಥೆ ಇದೆ, the post ಅಂತ ಒಂದು ಕಥೆ ಇದೆ, ಅದು ಸಿನಿಮಾ ಇದೆ. ಹೀಗೆ ಬಹಳ ಪ್ರಪಂಚದಲ್ಲಿ ಅತ್ಯಂತ ಜನಪ್ರಿಯವಾಗಿರ್ತಕ್ಕಂಥ ಏಕೈಕ ಇಲಾಖೆ ಯಾವುದಾದ್ರೂ ಇದ್ದರೆ ಅದು post office. ಇದು 24x7 ಕೆಲಸ ಇದೆ. ಆದ ಕಾರಣ ಅಂಚೆ ಕಚೇರಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ದೀರ್ಘಾಯುಷ್ಯಗಳಾಗಿರ್ತಾರೆ. ಅವ್ರಿಗೆ ಯಾವುದೇ ಒಂದು BP sugar ಬರಕ್ಕೆ ಸಾಧ್ಯ ಇಲ್ಲ ಅಲ್ರಿ. 25 ಪೈಸೆ, 50 ಪೈಸೆ ಈಗ ಕಾರ್ಡ್. ಆ post ಕಾರ್ಡ್ ಇದ್ದಂಥ ಬೆಲೆ ಅದು 50 ಪೈಸಾ. ಆದರೆ ಅದನ್ನು ನಾವು ಬಟವಾಡಿ ಮಾಡೋದ್ರೊಳಗೆ ಅದು ಸುಮಾರು ಒಂದು 10 ರೂಪಾಯಿ ಬೆಲೆ ಖರ್ಚಾಗುತ್ತೆ. ಬಹಳ ಅತ್ಯಂತ ಎಕ್ಸ್ಪೆನ್ಸಿವ್ ಆಗಿರ್ತಕ್ಕಂಥ ಡೆಲಿವರಿ ಯಾವ್ದಾದ್ರು ಇದ್ದರೆ post ಕಾರ್ಡ್. ಅದರ ಮೇಲೆ ಎಷ್ಟು ಸುಂದರವಾಗಿರ್ತಕ್ಕಂಥ ಅಕ್ಷರಗಳನ್ನು ಬರೀಬಹುದು ಅನ್ನೋದಕ್ಕೆ ನಾನೇ ಉದಾಹರಣೆ. ನಾನು post ಕಾರ್ಡ್ಗಳನ್ನು ನನ್ನಷ್ಟು ಸದುಪಯೋಗ ಮಾಡಿಕೊಂಡಿರ್ತಕ್ಕಂಥ ವ್ಯಕ್ತಿ ಇನ್ನೊಬ್ಬರು ಇರಲಿಲ್ಲ.
ಮೊಬೈಲ್ ಬರೋದಕ್ಕಿಂತ ಪೂರ್ವದಲ್ಲಿ ನಾನು ದಿನನಿತ್ಯ ಒಂದು 3 ಲೆಟರ್ ಆದರೂ 3 ಕಾರ್ಡ್ ಆದರೂ ಬರೀತಾ ಇದ್ದೆ. ನನಗೆ ಯಾರಾದರೂ ಅಭಿಮಾನಿಗಳು ಏನಾದರೂ ಪುಸ್ತಕ ಕಳಿಸಿದರೆ, ಪತ್ರ ಬರೆದ್ರೆ ಅದಕ್ಕೆ ನಿಗದಿತವಾಗಿ ನಾನು ಅತ್ಯಂತ ಸುಂದರವಾದ ಅಕ್ಷರಗಳನ್ನೇ ಬರಿತಾ ಇದ್ದೆ. ಕಾರ್ಡ್ ಬರೆಯೋದಕ್ಕಾಗಿ ನಾನು ಅತ್ಯುತ್ತಮ ಪೆನ್ನುಗಳನ್ನು ತಗೊಂಡಿರ್ತಾ ಇದ್ದೆ. ಭಾಳ ತನ್ಮಯತೆಯಿಂದ, ಏಕಾಗ್ರತೆಯಿಂದ ಅದರ ಮೇಲೆ ಅಕ್ಷರಗಳನ್ನು ಮೂಡಿಸ್ತಾ ಇದ್ದೆ. ಅಂಥ ಕಾರ್ಡನ್ನು ಸೃಷ್ಟಿಸಿರ್ತಕ್ಕಂಥದ್ದು ಪ್ರಪಂಚದಲ್ಲಿ ಭಾರತೀಯ ಅಂಚೆ ಕಚೇರಿ ಮಾತ್ರ, ಬೇರೆ ಕಡೆಗೆ ಯಾವುದಿಲ್ಲ ಆ ಥರ ಕಾರ್ಡ್, ಬೇರೆ ದೇಶಗಳಲ್ಲಿ ಇಲ್ಲ. ನಾನು ಕಲ್ಕತ್ತಾಕ್ಕೆ ಹೋದಾಗ ಡಾಲ್ಹೌಸಿ ಏರಿಯಾದಲ್ಲಿ ಅಂಚೆ ಕಚೇರಿಗೆ ಸಂಬಂಧಿಸಿದಂಥ ಒಂದು ಮ್ಯೂಸಿಯಂ ಇದೆ. ನಾನು ಅಲ್ಲಿ ವಿಸಿಟ್ ಮಾಡಿದ್ದೀನಿ, ಸುಮಾರು 2 ಗಂಟೆಗಳ ಕಾಲ ನೋಡಿದ್ದೀನಿ. ಅಂಚೆ ಕಚೇರಿ ಹೇಗೆ ಸಂಬಂಧಪಟ್ಟಂಥ ಪರಿಕರಗಳು ಹೇಗೆ, ಟೆಲಿಗ್ರಾಮ್ ಹೇಗೆ, ಪ್ರತಿಯೊಂದು ವಿವರಗಳು ಸುಮಾರು 200 ವರ್ಷಗಳ ಎಲ್ಲ ಇತಿಹಾಸ ಇರ್ತಕ್ಕಂಥ ಒಂದು ಅಪರೂಪದ ಮ್ಯೂಸಿಯಂ ಕಲ್ಕತ್ತಾದಲ್ಲಿ. ಆದ ಕಾರಣ ಅಂಥ ಅಂಚೆ ಕಚೇರಿಯಲ್ಲಿ ನನಗೆ ಇಷ್ಟೊಂದು ಗೌರವಿಸ್ತೀರಿ ಅಂತ ಹೇಳಿದರೆ ಅದಕ್ಕಿಂತ ದೊಡ್ಡ ಸೌಭಾಗ್ಯ ಇನ್ನೊಂದಿಲ್ಲ ಅಂತ ತಿಳ್ಕೊಂಡು. ಯಾಕಂದರೆ ಯಾವುದೇ ನೋಬೆಲ್ ಅವಾರ್ಡ್ಗಿಂತ ಕಡಿಮೆ ಇಲ್ಲದ ಗೌರವ ಇದು. ಇದನ್ನು ಇಷ್ಟೊಂದು ವ್ಯವಸ್ಥಿತವಾಗಿ ಮಾಡಿದಿರಿ ಅಲ್ವಾ? ಇದು ಬಹಳ ಒಬ್ಬ ಲೇಖಕನ ಜೀವನದಲ್ಲಿ ಬಹಳ ಅವಿಸ್ಮರಣೀಯವಾಗಿರ್ತಕ್ಕಂಥ ಘಟನೆ ಅಂತ ತಿಳ್ಕೊಂಡು. ಬಹಳ ಈ ಕೆಲಸ ನೋಡಿದರೆ ಅಂಚೆ ಕಚೇರಿ ನಾನು ಅತಿ ಹೆಚ್ಚು ಗೌರವ ಕೊಡೋದು ಯಾರಾದರೂ post man. ನಾನು ರಾಮಣ್ಣ, ಎಷ್ಟು ಜನ ಅವ್ರ ಹೆಸರುಗಳು ತಕ್ಷಣ ನೆನಪಾಗಲ್ಲ. ಏನಾದರೂ ಕತೆ ಬಂತು, ಯಾವುದಾದ್ರು ಒಂದು ಕೆಲಸಕ್ಕೆ ಹಾಕಿರ್ತಕ್ಕಂಥ ಅಪ್ಲಿಕೇಶನ್ಗೆ ಏನಾದರೂ ರಿಪ್ಲೈ ಬಂತು ಅಂದರೆ ತಕ್ಷಣ ಕಾಯ್ತಾ ಇದ್ದೆ. ಅದೊಂದು ಯಾವುದೋ ಒಂದು ಯಾವ ಭಗವಂತನ ಥರ ಏನೋ ತರ್ತಾನೆ, ಅಂಚೆಯ ಅಣ್ಣ ಬನ್ನಿ ಅಂಚೆ ಅಂಚಲು ಮನೆ ಮನೆಗೆ ಅಂತ ಒಂದು ಅದನ್ನು ಬಯಾಟ್ ಮಾಡಬೇಕು. ಆ ಪದ್ಯ ನೀವು ಒಂದು ಇಲ್ಲಿ ಹಾಕ್ಬೇಕು. ಬಹಳ ಶ್ರಮಜೀವಿ ಪ್ರಪಂಚದಲ್ಲಿ ಅಂದರೆ ಅಂಚೆ ಅಣ್ಣ, post man. ನೀವು ಅದು ಮಾರ್ಕ್ವೇಜಿಂದ ಕತೆ ಇದೆ, ಎಲ್ಲೆಲ್ಲಿ ಪತ್ರ ಇದೆಲ್ಲ ಊರು ಸರಿ, ಊರಲ್ಲದ ಊರುಗಳಿಗೆ ಮನೆ ಎಲ್ಲೋ ಒಂದೆರಡು 10-12 ಕಿಲೋಮೀಟರ್ ದೂರದಲ್ಲಿ, ಎಲ್ಲೋ ಬೆಟ್ಟದ ಮೇಲೆ, ಎಲ್ಲೋ ಕಾಡಿನಲ್ಲಿ, ಅಲ್ಲಿ ಹೋಗಿ ಪತ್ರವನ್ನ ಅದು ಸುಮ್ಮನೆ ಬರ್ದಂಗೆ ಕೊಡ್ಬೋದು, ಮುಟ್ಟಿದೆ, ಹಾಕಿದೆ ಅಂತ. ಅವ್ರು ಹಂಗಲ್ಲ, ಅವ್ರಿಗೆ ಮುಟ್ಸೋವರೆಗೆ ಬಿಡಲ್ಲ. post ಮ್ಯಾನ್ಗೆ ಇರ್ತಕ್ಕಂಥ ಒಂದು ಕಾಳಜಿ ಅಂತ ಹೇಳಿದ್ರೆ, ನಾವು ಬರೆದಂಥ 50 ಪೈಸೆ ಕಾರ್ಡನ್ನು ಅವರು ವಿತರಣೆ ಮಾಡೋದೈತಲ್ಲ, ಬಟವಾಡೆ ಮಾಡೋದೈತಲ್ಲ, ಅಷ್ಟು ಅದ್ಭುತವಾಗಿ ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ. ಬೇಸಿಗೆ 44, 48 ಡಿಗ್ರಿ ಸೆಲ್ಸಿಯಸ್, ಆ ಬಿಸಿಲಲ್ಲಿ ಆ ಯೂನಿಫಾರ್ಮ್ ಹಾಕ್ಕೊಂಡು, ಸೈಕಲ್, ಈಗ ಸೈಕಲ್ ಬಂದಿದೆ, ಅದನ್ನೆಲ್ಲ ಯೂನಿಫಾರ್ಮ್ ಹಾಕ್ಕೊಂಡು ಎಲ್ಲೆಲ್ಲೂ ತುಳ್ಕೊಂತ ಹೋಗಿ ಆ ಪತ್ರಗಳನ್ನ ಕೊಡ್ತಾರಲ್ಲ ಆ ಪುಣ್ಯಾತ್ಮರು, ಅವ್ರನ್ನ ಏನು ನೆನೆಸ್ಕೊಂಡು ಭಾಳ ಸಂತೋಷ ಆಗಿದೆ, ಭಾಳ ದೊಡ್ಡ ಗೌರವ ಇದು. ಇಲ್ಲಿ ಸಾಹಿತ್ಯ ಸಂಗೀತದ ಸ್ಪರ್ಶ ಇಲ್ಲದಿದ್ದರೆ ನಾವು ಕೀಲುಗೊಂಬೆಗಳಾಗಿಬಿಡ್ತೀವಿ ನಾವು. ಏನಣ್ಣ ಮದುವೆ ಅವರು ಇದ್ದಾರೆ, ಸಾಹಿತ್ಯ ಇದ್ದರೆ ನಾವು ಬದುಕ್ತೀವಿ. ನಿಜವಾದ ಆಕ್ಸಿಜನ್ ಯಾವುದು ಅಂತಂದ್ರೆ ಸಾಹಿತ್ಯ, ಸಂಗೀತ, ಸೃಜನಶೀಲ ಕಲೆಗಳು. ಅವಿದ್ರೆ ನಾವು ಚೇತೋಹರಿ ಆಗಿರ್ತೀವಿ, ಲವಲವಿಕೆಯಿಂದ ಇರ್ತೀವಿ. ಅದಿಲ್ಲ ಅಂದ್ರೆ ನಾವು ಅತ್ಯಂತ ಮೋಸ್ಟ್ ನಿಷ್ಪ್ರಯೋಜಕರಾಗ್ಬಿಡ್ತೀವಿ ನಾವು.
ರಾಜಣ್ಣನಿಗೆ ಚಪ್ಪಾಳೆ, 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 ಚಪ್ಪಾಳೆ.